ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ. ತುಂಬ ಜನ, ಎಷ್ಟು ಜನ ನನಗೆ ಮೆಸೇಜ್ ಮಾಡಿದ್ದೀರಾ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಿ, ಹಾಗೆ ಯೂಟ್ಯೂಬಲ್ಲಿ ಕೂಡ ಕಮೆಂಟ್ ಹಾಕಿದ್ದೀರಾ, ಯಾಕೆ ವಿಡಿಯೋ ಮಾಡ್ತಿಲ್ಲ, ವಿಡಿಯೋ ಮಾಡಿ ಮಾಡಿ ಅಂತ. ಆ್ಯಕ್ಚುಲಾಗಿ ವಿಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ, ಸೊ ವಿಡಿಯೋ ಮಾಡ್ತಿರಲಿಲ್ಲ. ಇದೆಲ್ಲ ಹಿಂದಿನ ವಿಡಿಯೋ. ಹಾಗೆ ಗೌರಿ ಗಣೇಶ ಹಬ್ಬದ್ದು ವಿಡಿಯೋನೂ ಕೂಡ ಇದರಲ್ಲೇ ಇದೆ. ಹನ್ನೊಂದು ಗಣಪತಿ ದರ್ಶನ ಮಾಡಿದ್ದೆ ನಾನು ಈ ಸಲ, ಅದೆಲ್ಲದೂ ಇದೇ ವಿಡಿಯೋದಲ್ಲಿದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನಾನು ಮಾಮೂಲಿ ಅಂತೆ ಶಿವು ಅವರಿಗೆ ಅಡುಗೆಗೆ ಎಲ್ಲ ತಯಾರಿ ಮಾಡಿದೆ. ಅವರೂ ಕೂಡ ಡ್ಯೂಟಿಗೆ ಹೋದರು. ಇದು ಹಬ್ಬದ ಹಿಂದಿನ ದಿನದ್ದು. ಅದಾದಮೇಲೆ ಕರೆಂಟ್ ಬಿಲ್ ಬಂದಿತ್ತು, ಓನರು ಕರೆಂಟ್ ಬಿಲ್ ಕೊಟ್ಟರು. ಇಲ್ಲಿ ಕರೆಂಟ್ ಬಿಲ್ಲು ಯಾವ ಥರ ಅಂದರೆ ನಮ್ಮ ಥರ ಇದು ಸರ್ಕಾರದ್ದಲ್ಲ, ಪ್ರೈವೇಟ್ ಕಂಪ್ನಿದು. ನಮ್ಮದಂದರೆ ಗೌರ್ಮೆಂಟ್ ಕ ಕಡೆಯಿಂದ ಬರುತ್ತೆ, ಆದರೆ ಇದು ಪ್ರೈವೇಟಾಗಿ ನಡೆಸೋದ್ರಿಂದ ಕರೆಂಟ್ ಬಿಲ್ ಇಲ್ಲಿ ತುಂಬ ಜಾಸ್ತಿ ಬರುತ್ತೆ. ನಮ್ಮದು ಆರುನೂರ ಮೂವತ್ತು ರೂಪಾಯಿ ಬಂದಿತ್ತು. ಟಿ ವಿ ಇಲ್ಲ, ಏ ಮಿಕ್ಸಿ ಇಲ್ಲ, ಏನಿಲ್ಲ, ಬರೀ ಲೈಟು ಮತ್ತು ಫ್ಯಾನ್ಗೆ ಇಷ್ಟೊಂದು ಬಂದಿದೆ. ಇದು ಓನರ್ದು, ಇದು ಹಳೆ ಬಿಲ್ಲು. ನಾನು ಜಸ್ಟ್ ನಿಮಗೆ ವಿಡಿಯೋ ಮಾಡಿ ತೋರಿಸ್ಲಿಕ್ಕೆ ಅಂತ ತಂದಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಪ್ಪತ್ತೈದು ಯೂನಿಟ್ಟಿಗೆ ಐನೂರ ಹದಿನೆಂಟು ರೂಪಾಯಿ ಇಲ್ಲಿ ಬಿಲ್ ಬಂದರೆ ಅದಕ್ಕೆ ಇನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಚಾರ್ಜಸ್ಸೇ ಹಾಕ್ತಾರೆ. ಸೊ ಅಲ್ಲಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಚಾರ್ಜಸ್ ಹಾಕ್ತಾರೆ ಅಂತ ಅಲ್ಲಿ ಕ ಕೊಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬ ಪ್ರೈಸ್ ಜಾಸ್ತಿ ಇಲ್ಲಿ ಅಂತೂ ಕರೆಂಟ್ ಬಿಲ್ಲು. ಅವರಿಗೆ ಪ್ರತಿ ತಿಂಗಳೂ ಎರಡು ಸಾವಿರ ಮೂರು ಸಾವಿರ ಬರುತ್ತಂತೆ. ಅಂದರೆ ನಮ್ಮ ಥರ ಅವರು ಅಷ್ಟೊಂದು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಎನಿ ಟೈಮು ಆ ಥರ ಎಲ್ಲ ಮಾಡೋದೇ ಇಲ್ಲ. ಜಸ್ಟ್ ಫ್ಯಾನು ಮತ್ತು ಬರೀ ಲೈಟು ಅಷ್ಟಕ್ಕೇ ಅಷ್ಟೊಂದು ಕರೆಂಟ್ ಬಿಲ್ ಬರುತ್ತೆ. ಪ್ರೈವೇಟ್ ಕಂಪ್ನಿ ಆಗಿರೋದ್ರಿಂದ ಇಲ್ಲಿ ತುಂಬ ಅಂದರೆ ತುಂಬ ಕರೆಂಟ್ ಬಿಲ್ಲು. ಇಲ್ಲಿ ಕರೆಂಟ್ ಬಿಲ್ ಕಟ್ಟೋದಕ್ಕೆ ನಾವು ಬೆಂಗಳೂರಲ್ಲಿ ಒಂದು ಮನೆ ಬಾಡಿಗೆನೇ ಕಟ್ಬೋದು, ಅಷ್ಟು ಕರೆಂಟ್ ಬಿಲ್ ಬರುತ್ತಂತೆ ಇಲ್ಲಿ. ಸೊ ಅದಾದಮೇಲೆ ಇದು ಹಬ್ಬದ ದಿನದ್ದು ವ್ಲಾಗು. ಬೆಳಗ್ಗೆನೇ ಎದ್ದು ಮಾಮೂಲಿ ಅಂತೆ ಫ್ರೆಶ್ ಅಪ್ ಎಲ್ಲ ಆಗಿ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡೆ. ಮತ್ತು ಅದಾದಮೇಲೆ ಸಂಜೆ ಅಡುಗೆ ಎಲ್ಲ ಮಾಡಿ ನೈವೇದ್ಯಕ್ಕಿಟ್ಟು ಅಷ್ಟರೊಳಗೆ ಶಿವವ್ರು ಕೂಡ ಬಂದರು. ಅಷ್ಟರೊಳಗೆ ನಾನು ಕೂಡ ರೆಡಿಯಾಗಿದ್ದೆ. ಹಾಗೆ ಆಚೆ ಹೋಗಿ ಸುತ್ತಾಡ್ಕೊಂಬರೋಣ ಅಂತ ಪ್ಲ್ಯಾನ್ ಇತ್ತು. ಹಾಗೆ ಹೋಗ್ತಾ ಹೋಗ್ತಾ ಎಷ್ಟು ಗಣಪತಿ ದರ್ಶನ ಮಾಡಿದ್ವಿ ಅಂತಂದರೆ ಸೊ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು. ಕೆಲವೊಬ್ಬೊಬ್ರು ಹೇಳ್ತಾರೆ ಇಪ್ಪತ್ತೊಂದು ಅಥವಾ ಹನ್ನೊಂದು, ಒಂಬತ್ತು, ಐದು ಈ ಥರ ಗಣಪತಿ ದರ್ಶನ ಮಾಡಿದ್ರೆ ಒಳ್ಳೆಯದು ಅಂತ. ಸೊ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಗಣಪತಿ ನೋಡ್ಕೋತಾ ನೋಡ್ಕೋತಾ ಹೋಗ್ತಾ ಇದ್ವಿ. ಸೊ ಹಾಗೆ ಗಣೇಶನ ದರ್ಶನ ಆಗ್ತಾನೆ ಇತ್ತು. ಪೂರ್ತಿ ರೋಡಲ್ಲೆಲ್ಲ ಕೂರಿಸಿದ್ರಲ್ಲ, ಸೊ ಎಲ್ಲ ಗಣಪತಿ ದರ್ಶನನೂ ಮಾಡಿದ್ವಿ. ಇದು ಫಸ್ಟು ಸ್ಟಾರ್ಟಿಂಗ್ ಬಂದಿದ್ದು ಸೆಕೆಂಡ್ ಗಣೇಶ ಇದು. ಆ್ಯಕ್ಚುಲಾಗಿ ಮೊದಲನೇ ಗಣೇಶನ ಹತ್ರ ವಿಡಿಯೋ ಮಾಡ್ಕೊಂಡಿಲ್ಲ ನಾನು, ಯೂಟ್ಯೂಬ್ ಮಾಡ್ತಾ ಇರಲಿಲ್ವಲ್ಲ, ಸೊ ಹಾಗಾಗಿ ಬೇಡ ಅಂತ ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಇದೆಲ್ಲ ಶಿವರೇ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ರು.
ಇದು ಎರಡನೇ ಗಣಪತಿ ದರ್ಶನ ಮಾಡಿಕೊಂಡು ಇಲ್ಲಿ ಹಾಗೆ ನೋಡ್ತಾ ಇದ್ವಿ. ಏನೋ ಗೇಮ್ ಆಡಿಸ್ತಾಯಿದ್ರು ಅಲ್ಲಿ. ಒಂದು ಬೆಂಕಿ ಕಡ್ಡಿಯಿಂದ ಪೂರ್ತಿ ಮೇಣದ ಬತ್ತಿನ ಹಚ್ಬೇಕು, ಆ ಥರದ್ದೊಂದು ಗೇಮೆಲ್ಲ ಆಡಿಸ್ತಾಯಿದ್ರು. ಇದು ನೆಕ್ಸ್ಟು ಮೂರನೇ ಗಣಪತಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನೋಡಲಿಕ್ಕೂ ಕೂಡ ಅಷ್ಟೇ ಕ್ಯೂಟಾಗಿತ್ತು. ಲ್ಯಾಂಗ್ವೇಜ್ ಒಂದು ಚೇಂಜ್ ಅನ್ನೋದೊಂದು ಬಿಟ್ಟರೆ ನಾರ್ಮಲಿ ನಮ್ಮ ಕಡೆ ಯಾವ ಥರ ಗಣೇಶನ ಕೂರಿಸ್ತಾರೆ ಅದೇ ಥರನೇ, ಆದರೆ ಹೂವು ಸ್ವಲ್ಪ ಚೇಂಜ್ ಇರುತ್ತೆ. ಇಲ್ಲಿ ಚೆಂಡು ಹೂವು ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಹಿಂದೆ ಒಂದು ಸಲ ನನಗೆ ಕಮೆಂಟ್ ಬಂದಿತ್ತು, ರಾಯರಿಗೆ ಚೆಂಡು ಹೂವು ಹಾಕಬೇಡಿ ಅಂತ. ಸೊ ಯಾವಾಗ್ಲೂ ನಮಗೆ ಬೇಕಾಗಿರೋವಂಥ ಹೂವನೇ ಸಿಗೋಲ್ಲ, ಜಾಸ್ತಿ ಇಲ್ಲಿ ಸಿಗೋದೇ ಚೆಂಡು ಹೂವು. ಸೊ ಹಾಗಾಗಿ ಇರೋದನ್ನೇ ಮುಡಿಸ್ತೀನಿ. ಅದನ್ನು ಬಿಟ್ಟರೆ ಇಲ್ಲಾಂದರೆ ಖಾಲಿ ಫೋಟೋ ಇಟ್ಟು ಪೂಜೆ ಮಾಡಬೇಕಾಗುತ್ತೆ, ಏನು ಮಾಡೋಂಗಿಲ್ಲ, ಎಲ್ಲ ಪ್ರಕೃತಿಯಿಂದ ಬಂದಿರೋದೇ ಅಂದ್ಬಿಟ್ಟು. ಸೊ ಯಾವುದು ಹೂವು ಇರುತ್ತೆ ಅದನ್ನೇ ಮುಡಿಸ್ಬಿಡ್ತೀನಿ. ಹಾಗೆ ಗಣೇಶನ ದರ್ಶನ ಮಾಡಿ ಮುಂದೆ ಹೋಗ್ತಾಯಿದ್ವಿ. ಹಾಗೆ ಇಲ್ಲಿ ಕಪ್ಪು, ಸಾಸರ್, ಪ್ಲೇಟ್ಗಳು, ಕೆಲವೊಂದೊಂದು ಮಗ್ಗಳು, ಚಿಕ್ಕ ಚಿಕ್ಕದು ಬಾಕ್ಸ್ಗಳು ಪ್ರತಿಯೊಂದು ಎಲ್ಲ ಇತ್ತು. ಎಲ್ಲ ಸ್ವಲ್ಪ ಕಡಿಮೆ ಪ್ರೈಸ್ ಅನ್ನಿಸ್ತು. ಒಂದು ಗ್ಲಾಸ್ಗೆ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಹೇಳಿದ್ರು. ಒಂದು ದೊಡ್ಡ ದೊಡ್ಡ ಗ್ಲಾಸ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಹಂಡ್ರೆಡು, ಹಂಡ್ರೆಡ್ ಫಿಫ್ಟಿ ಈ ಥರ ಎಲ್ಲ. ಸೊ ನೋಡೋಣ ಅಂತ ನಾನು ನೋಡ್ತಾ ಇದ್ದೆ. ನನಗೆ ಆ ಥರದ್ದೊಂದು ಬಾಟಲ್ ತುಂಬ ಇಷ್ಟ ಆಯಿತು. ಬಟ್ ಆದರೆ ಅದು ಗ್ಲಾಸ್ದು, ನನಗೆ ಮೊದಲೇ ಗ್ಲಾಸಿಂದ ಅಷ್ಟು ಬಾಳಿಕೆ ಬರೋಲ್ಲ, ಬೇಗ ಒಡೆದೋಗ್ಬಿಡುತ್ತೆ. ಸೊ ಹಾಗಾಗಿ ಅದೊಂದು ತಗೊಳ್ಳಿಲ್ಲ. ನಾನು ಕೆಲವೊಂದೊಂದು ಕಪ್ ತೊಗೊಂಡೆ. ಇಲ್ಲಿ ನಮ್ಮ ಕಡೆ ಥರ ಸ್ಟೀಲ್ ಕಪ್ಪಲ್ಲಿ ಟೀ ಕೊಟ್ಟರೆ ಏನೋ ಒಂಥರ ಮಾಡ್ಕೋತಾರೆ, ಅದಕ್ಕೋಸ್ಕರ ಮನೇಲಿದ್ದು ಆದರೆ ತಂದಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಇಲ್ಲಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ಒಂದು ನಾಲ್ಕು ಕಪ್ಗಳು ತೊಗೊಂಡೆ. ಪ್ಲೇಟ್ಗಳೇನು ತೊಗೊಂಡಿಲ್ಲ. ಅವರು ಪ್ಲೇಟ್ನ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ನೀವು ತಿಂಡಿ ಏನಾದರೂ ತೊಗೊಂಡಾಗ ಹಿಂದೆಗಡೆ ಎಲ್ಲ ನಾವು ತೊಳಿತೀವಲ್ಲ, ಆ ಟೈಮಲ್ಲಿ ಯೆಲ್ಲೋ ಕಲರ್ ಆಗುತ್ತೆ ನೋಡಿ, ಆ ಥರ ಎಲ್ಲ ಆಗಲ್ಲ, ತುಂಬ ಬಾಳಿಕೆ ಬರುತ್ತೆ, ಒಡೆದೋಗಲ್ಲ, ತೊಗೊಳ್ಳಿ ಅಂತ. ಸೊ ನನಗೆ ಇಷ್ಟ ಆಗಿಲ್ಲ. ಈಗಲೇ ಆಲ್ರೆಡಿ ತುಂಬ ಲಗೇಜ್ ಆಗಿದೆ, ಇನ್ನು ಸುಮ್ಮನೆ ಯಾಕೆ ತೊಗೊಂಡು ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಡ ಅಂತ ಬಂದ್ವಿ. ಅದಾದಮೇಲೆ ಅಲ್ಲಿಂದ ನಮ್ಗೆ ಏನು ಬೇಕು ಅದು ತೊಗೊಂಡು ಮುಂದೆ ಬಂದು ನೆಕ್ಸ್ಟು ಗಣೇಶನ ದರ್ಶನ ಮಾಡಿದ್ವಿ. ಇದಂತೂ ಗಣೇಶ ತುಂಬ ಅಂದರೆ ತುಂಬ ಕ್ಯೂಟಾಗಿದ್ದರು. ನೋಡ್ತಾ ಇರ್ಬೋದು, ಗಣೇಶಂಗೂ ಕೂಡ ಚೆಂಡು ಹೂವಿನ ಹಾರನೇ ಹಾಕಿದ್ದಾರೆ. ನಮ್ಮ ಕಡೆ ಆಗ್ಬಿಟ್ಟಿದ್ರಂತೂ ಯಪ್ಪ, ಹೂವಿನ ಹಾರಗಳಿಗಂತೂ ಬರನೇ ಇಲ್ಲ, ಆ ಥರ ಎಲ್ಲ ಹಾಕೋರು. ಇಲ್ಲಿ ಜಾಸ್ತಿ ಚೆಂಡು ಹೂವು, ಬಿಲ್ಪತ್ರೆ ಮತ್ತು ತುಳಸಿ ಗರಿಕೆ ಈ ಥರ ಹಾಕ್ತಾರೆ. ಸೊ ನೆಕ್ಸ್ಟ್ ಗಣೇಶನ ದರ್ಶನ ಮಾಡ್ಕೊಂಡ್ವಿ. ಹಿಂಗೆ ಒಂದಾದ್ಮೇಲೆ ಒಂದು ಗಣೇಶ ಸಿಗ್ತಾನೆ ಇತ್ತು. ಫಸ್ಟ್ ಸ್ಟಾರ್ಟಿಂಗ್ ಒಂದು ಮೂರು ಗಣೇಶನ ದರ್ಶನ ಮಾಡಿದ್ವಿ. ಅದಾದಮೇಲೆ ನಾಲ್ಕನೇ ಗಣೇಶ ಸಿಕ್ತ. ಅಯ್ಯೋ ನಾಲ್ಕು ಗಣೇಶ ನೋಡಬಾರ್ದು, ಇನ್ನೊಂದು ನೋಡೋಣ ಅಂತ ಹೋದ್ವಿ, ಮತ್ತೊಂದು ಸಿಕ್ತು. ಅದೇ ಥರ ದರ್ಶನ ಮಾಡ್ಕೊಂಡು ಮಾಡ್ಕೊಂಡು ಹನ್ನೊಂದು ಗಣೇಶನ ದರ್ಶನ ಮಾಡಿದ್ವಿ. ಸುಮಾರು ಒಂದು ಐದರಿಂದ ಆರು ಕಿಲೋಮೀಟ್ರ್ವರೆಗೂ ನಡೆದಿದ್ದೀನಿ. ಇದೆಲ್ಲ ಪೂರ್ತಿ ಕೋಲ್ಕತ್ತಾದಲ್ಲಿ ಕೂರಿಸಿರೋ ಅಂಥ ಗಣೇಶ. ನೆಕ್ಸ್ಟು ಗಣೇಶ ಅಂತೂ ತುಂಬ ಅಂದರೆ ತುಂಬ ಕ್ಯೂಟಾಗಿದ್ದರು. ಕಮಲದ್ದು, ಬಿಳಿ ಕಮಲದಲ್ಲಿ ಮಾಡಿರೋ ಅಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಸುಮಾರು ಗಣೇಶಗಳಿದ್ವು. ನಾವು ನೋಡ್ತಾ ನೋಡ್ತಾ ಹೋಗಿದ್ರೆ ಇನ್ನೂ ಮನ್ಸಿಗೆ ಸಮಾಧಾನನೇ ಆಗ್ತಿರ್ಲಿಲ್ಲ, ಇನ್ನೂ ನೋಡೋಣ ನೋಡೋಣ ಅಂತ ಅನ್ನಿಸ್ತಿತ್ತು. ಬಟ್ ಅಲ್ಲಿ ಡೆಕೋರೇಷನ್ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಪಿಂಕ್, ರೆಡ್, ವೈಟಲ್ಲೆಲ್ಲ ಡೆಕೋರೇಟ್ ಮಾಡಿರ್ತಾರೆ. ಪ್ಲಾಸ್ಟಿಕ್ಕು ಮತ್ತು ದೊಡ್ಡ ಏನು ಬರುತ್ತಲ್ಲ, ಫ್ಲವರ್ ಬರುತ್ತಲ್ಲ ಆ ಥರದ್ರಲ್ಲಿ.
ಸೊ ಒಂಥರ ಡಿವೈನ್ ಎಬಿಲಿಟಿ ಅದು ಬೇರೆ ಥರ ಒಂದು ಫೀಲ್ ಕೊಡ್ತಿತ್ತು.
ಅಲ್ಲ, ಇಲ್ಲಿ ಬ್ಯಾರಿಕೇಡ್ ಹೊರಗಡೆ
ಹಾಗೆ ನೋಡ್ತಾರೆ. ಲಾಸ್ಟ್ ಇದು ಒಂದು ಪುಟಾಣಿ ಗಣೇಶನ ಕೂರಿಸಿದ್ರು. ಎಲ್ಲ ಗಣೇಶನ ನೋಡಿದಾಗ ಬಂದಿದ್ದ ಫೀಲೇ ಬೇರೆ, ಬಟ್ ಆ ಪುಟ್ಟ ಗಣೇಶನ ನೋಡಿದಾಗ ಬಂದಿದ್ದ ಫೀಲೇ ಬೇರೆ. ಒಂಥರ ಮನಸ್ಸಿಗೇನೋ ಒಂಥರ ಖುಷಿ ಕೊಡ್ತು. ಆಮೇಲೆ ಅವ್ರ ದರ್ಶನ ಮಾಡಿ ನೆಕ್ಸ್ಟ್ ಇನ್ನೂ ಎರಡು ಗಣೇಶನ ದರ್ಶನ ಮಾಡಿಕೊಂಡು ಮತ್ತೆ ಹಾಗೆ ಮುಂದೆ ಹೊರಟ್ವಿ.
दस हो गया, एक और मिल जाएगा। हम्म।
ಮಿಲ್ ಜಾಯೇಗಾ.
ಅದಾದಮೇಲೆ ಇದು ಫೈನಲ್ ಲಾಸ್ಟ್ ಗಣೇಶನ ದರ್ಶನ ಮಾಡಿಕೊಂಡು ನಾವು ಮನೆಗೆ ಸ್ವಲ್ಪ ಏನೇನು ಬೇಕಿತ್ತೆಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಅದಾದಮೇಲೆ ಮತ್ತೆ ಹಾಗೆ ಬೆಳಗ್ಗೆಯಿಂದ ಸುಮ್ಮನೆ ಜಸ್ಟ್ ವಿಡಿಯೋ ಮಾಡಿಕೊಂಡೆ. ಈ ಹೂವು ಪ್ರತಿದಿನವೂ ಅರಳುತ್ತೆ. ಸೊ ಅದಕ್ಕೆ ನೀರಿಲ್ಲ ಏನೂ ಇಲ್ಲ, ನೋಡಿ ಯಾವ ಥರ ಅರಳುತ್ತೆ ಅಂತ. ಬಟ್ ಕ್ಲಾರಿಟಿ ಇಲ್ಲ ಅಷ್ಟೇ. ಅದು ಬೆಳಗ್ಗೆ ಎದ್ದ ತಕ್ಷಣವೇ ಹೂವನ್ನು ನೋಡಿದ್ರೆ ಮನಸ್ಸಿಗೇನೋ ಒಂಥರ ಸಮಾಧಾನ ಕೊಡುತ್ತೆ. ಅದಾದಮೇಲೆ ಮತ್ತೆ ಮಾಮೂಲಿ ಅಂತೆ ರಾಯರ ಪೂಜೆ ನೋಡ್ತಾ ಇರ್ಬೋದು. ಇವತ್ತೂ ಕೂಡ ಚೆಂಡು ಹೂವಿನ ಮಾಲೆನೇ ಹಾಕಿದ್ದೀನಿ. ರಾಯರ ಪೂಜೆ ಎಲ್ಲ ಮುಗಿಸ್ದೆ ಗುರುವಾರ. ಅಷ್ಟರೊಳಗೆ ಸಂಜೆ ಆಗಿತ್ತು, ಶಿವ ಅವ್ರು ಬಂದರು. ಇಲ್ಲಿ ನಮ್ಮ ಕಡೆ ಮಾಡ್ತಾರಲ್ಲ ಚಿರ್ಮುರಿ ಅಂತ, ಆ ಥರದ್ದು ಮಾಡ್ತಾರೆ. ಒಂದು ಇಪ್ಪತ್ತು ರೂಪಾಯಿಗೆ ತೊಗೊಂಡು ಹಾಗೆ ಜಸ್ಟ್ ವಾಕ್ ಮಾಡ್ಕೊಂಬರೋಣ ಅಂತ ಶಿವ ಅವರು ನಾನು ಪಾರ್ಕ್ ಹತ್ರ ಹೊರಟ್ವಿ. ಸೊ ಇಲ್ಲಿ ನೋಡಿ ಈ ಥರ ಇರುತ್ತೆ ಅಂಗಡಿ, ಈ ಥರ ಇಟ್ಕೊಂಡಿರ್ತಾರೆ. ಅಲ್ಲಿ ನಮ್ಮ ಕಡೆ ಥರ ಮಿಕ್ಸ್ ಎಲ್ಲ ಮಾಡೋದು ಏನೂ ಇಲ್ಲ, ಈ ಥರ ತೂಕ ಹಾಕ್ಬಿಟ್ಟು ಕೊಡೋದು. ಇಪ್ಪತ್ತು ರೂಪಾಯಿ ಕೇಳಿದ್ರೆ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಕೇಳಿದ್ರೆ ಹತ್ತು ರೂಪಾಯಿ, ಆ ಥರ. ಇಲ್ಲಿ ಜಾಸ್ತಿ ಹಿಂದಿ ಮಾತಾಡಲ್ಲ, ನಮಗೆ ಬೆಂಗಾಲಿ ಲ್ಯಾಂಗ್ವೇಜ್ ಬರಲ್ಲ. ಇಲ್ಲಿ ಜಾಸ್ತಿ ಹಿಂದಿ ಬಳಸಲ್ಲ, ಎಲ್ಲೋ ಒಬ್ಬರು ಮಾತಾಡ್ತಾರೆ. ಮಾರ್ಕೆಟ್ಗೆ ಹೋದ್ರೂ ಅಷ್ಟೇ ಜಾಸ್ತಿ ಹಿಂದಿ ಎಲ್ಲ ಮಾತಾಡಲ್ಲ, ಬೆಂಗಾಲಿ ಜಾಸ್ತಿ. ಸೊ ಶಿವರಿಗೆ ಸ್ವಲ್ಪ ಸ್ವಲ್ಪ ಇತ್ತೀಚೆಗೆ ಬರ್ತಾಯಿದೆ. ಹಾಗೇ ತೊಗೊಂಡು ತಿನ್ಕೋತಾ ಒಂದು ಸ್ವಲ್ಪ ಹೊತ್ತು ಪಾರ್ಕಲ್ಲಿ ಕೂತ್ಕೊಂಡ್ವಿ. ಮನೇಲಂತೂ ಕೂರೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಸ್ವಲ್ಪ ಹೊತ್ತು ನನಗೂ ಕೂಡ ಮೈಂಡ್ ಫ್ರೆಶ್ ಆದಂಗೆ ಆಗುತ್ತೆ. ಯಾವಾಗಲೂ ಮನೇಲೇ ಕೂತಿರ್ತೀನಿ. ಇತ್ತೀಚೆಗಂತೂ ಹಾಸ್ಪಿಟಲ್ಲು ಮನೆ ಇದೇ ಆಗೋಗ್ಬಿಟ್ಟಿದೆ. ಹೇಳ್ತೀನಿ ನೆಕ್ಸ್ಟು ಯಾವಾಗಾದರೂ ವ್ಲಾಗ್ ಮಾಡಿದಾಗ ಏನೆಲ್ಲ ಆಯಿತು ಈ ಒಂದು ಹತ್ತು ಹನ್ನೆರಡು ದಿನದಿಂದ ಅಂತ. ಸೊ ಇದಿಷ್ಟು ವಿಡಿಯೋ ಆಗಿತ್ತು. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.